के सदर सारी पाशाह और हमारे सादर राजन और गंगाम महाराज और प्रशांत नया वजीर भाई नजीर भाई जगीर भाई और छपीर भाई रामोदी और हमारे तालाब के और यहाँ जितने भी नौजवान हैं सबको शुक्रिया अदा करता हूँ आज टीपू सुल्तान जयंती है टिपू सुल्तान ऐसे एक हस्ती जो सेक्यूलर सारी ज़िंदगी में सेक्यूलर में गुजारे हिंदुस्तान को पहला मजहर बनाया बोले तो हमारे टिप्पुर सुल्तान बनाए हैं और उनके हमारे भारत को हमारे हिंदुस्तान को बहुत कुर्बानियाँ ना कोई उनका से न चले हिंदुस्तान हम लोगों को पहली बार उन्होंने जंग में लड़ा के और भगाए आज कुछ ऐसे मसले हो गए हैं कि टीसू सुल्तान का नाम लेने से भी डरते हैं तो क्योंकि टीसू सुल्तान ना मुसलमानों के थे ना हिंदुओं के थे सिर्फ तो हिंदुस्तान के थे हिंदुस्तान आजादी में जो हमारे साथ दोनों उठाए हम तो पे तकलीफें दिए पूरा टीपू सुल्तान ने बहुत मिलकर कोशिश करके कर उनको सबको हटाए और उनके साथ जल्द किया और भी कुछ चीज़ आपके बहुत वाक़ हैं अभी वाक्य सबको आपको पता है मैं तो यहाँ पे बोल नहीं सकता मैंने इजाज़त देने के लिए शुक्रिया

ऐसे मुकेबल्ला की इज्जतें नहीं, अगर हमारे नसीब कहाँ बोला तो वैशाली के पेश में पहला हुआ उनके बावा हमारे बल्ला के सामने ये थे, हमारे मकाम के ऊपर जनके बुद्धि उठने में उनके बावा खेदर भी ही हमें बहुत खुश नसीब वाले ये चीज़ हमें कांगी मैसूर में रहते तो जाकर देखना था या बुद्धि में अपना का नाम था चुपिया और एक पंद्रह साल से स्पाइक बंदे खानू बंदे नहीं बंदे जो शेर सिंह टिप्पु सुल्तान शहीदी ही उनके हर साल दुल्हन उनके जो ये बर्थडे है वो तो मना रही हमारे आदम भाई आज भी लोगों तो परमिशन नहीं है फिर उनकी हिम्मत ताकत वो टीपू सुल्तान की ताकत उनको भी है उसके वास्ते भी नहीं है गवर्नमेंट में कानून भी नहीं है बल्ला के जगह नहीं करी अगर क्या की कर की कर क्या अल्लाह हाँ। उनको ताकत अभी बुलंद कर स्टेट में शुक्रिया आदा

ಟಿಪ್ಪು ಅಂತ ಮಾಡ್ಕೊಂಡು ಕನ್ನಡ ಕನ್ನಡ ರಾಜ್ಯೋತ್ಸವದಲ್ಲಿ ಕುದುರೆ ಮೇಲೆ ಸಿಗ್ಗುರ ಇಟ್ಕೊಂಡು ಬರ್ತಾ ಇದ್ರು ಅದು ಭಾರಿ ಸಂತೋಷ ಅದೆಲ್ಲ ಒಂದು ವಿಚಾರ ಹೇಳ್ತೀನಿ ಕೋಲಾರ ಜಿಲ್ಲೆ ಟಿಪ್ಪು ಸುಲ್ತಾನ್ ತಂದೆ ಹೈದರಾಲಿ ಹುಟ್ಟಿರುವಂತ ಜಾಗ ಮುದಿಕೋಟೆಂಥ ಅವರ ಮಗ ಟಿಪ್ಪು ಸುಲ್ತಾನ್ ನೋಡ್ರಿ ಅವರು ಜನ್ಮ ಕೊಟ್ಟಿರೋದು ಯಾರಿಗೆ ವೀರಾದಿ ವೀರನಿಗೆ ಜನ್ಮ ಕೊಟ್ಟಿದ್ದಾರೆ ಹೆದರಾಣಿಯವರು ಎಲ್ಲೋ ಏನೋ ಮಾಡಿದ್ರು ಏನೋ ಆಯಿತು ಅದರ ಬೇರೆ ಇವತ್ತು ಪರಿಸ್ಥಿತಿ ಹೇಗಿದೆ ಅಂದ್ರೆ ಹಿಂದೂ ಬೇರೆ ಮುಸ್ಲಿಂ ಬೇರೆ ಕ್ರಿಶ್ಚಿಯನ್ ಬೇರೆ ಅವ್ರು ಬೇರೆ ಇವ್ರು ಬೇರೆ ಈ ದೇಶನೇ ಬೇರೆ ಅಂತಂದ ಹೇಳುವಂತ ಪರಿಸ್ಥಿತಿ ಬಂದಿದೆ ಯಾರಿಂದ ರಾಜಕೀಯದವರಿಂದ ಅವರು ಮಾಡೋ ಅವರು ಓಟ್ ತಗೋಳಕೋಸ್ಕರ ನಮ್ಮನ್ನೆಲ್ಲ ಬೇರೆ ಬೇರೆ ವರ್ಗಗಳು ಮಾಡಿ ಬಿಟ್ಟಿದ್ದಾರೆ ಇವತ್ತು ಅದು ನಾವು ಅರ್ಥ ಮಾಡ್ಕೋಬೇಕು ನಾವು ಈ ದೇಶದಲ್ಲಿ ಇರೋರು ಇಂಡಿಯಾ ದೇಶದಲ್ಲಿ ಇರೋರು ನಾವೆಲ್ಲರೂ ಒಂದೇ ಕ್ರಿಶ್ಚಿಯನ್ ಆಗಲಿ ಮುಸ್ಲಿಮ್ ಆಗಲಿ ಹಿಂದೂಗಳಾಗಲಿ ಎಲ್ಲರೂ ಒಂದೇ ನಾವು ಈ ದೇಶದ ಅನ್ನ ತಿಂತಾ ಇದ್ದೀವಿ ಈ ದೇಶದಲ್ಲಿ ನೀರು ಕುಡಿತಾ ಇದ್ದೀವಿ ಈ ದೇಶದಲ್ಲಿ ಗಾಳಿ ಸೇವನೆ ಮಾಡ್ಕೊಂಡಿದ್ದೀವಿ ನಮ್ಮ ಹೆಣ್ಮಕ್ಕಳೆಲ್ಲ ಸುರಕ್ಷಿತವಾಗಿದ್ದಾರೆ ನಮ್ಮ ಮಕ್ಕಳ ಬರಿಗಳೆಲ್ಲ ಓದಿ ದೊಡ್ಡವರಾಗ್ತಾ ಇದ್ದಾರೆ ಸೈಂಟಿಸ್ಟ್ಗಳಾಗ್ತಾ ಇದ್ದಾರೆ ಡಾಕ್ಟರ್ಗಳಾಗ್ತಾ ಇದ್ದಾರೆ ಇಂಥ ದೇಶ ನಮಗೆ ನಾವು ಯಾಕೆ ಹೆಸರು ಹೇಳೋರಲ್ಲ ಅದೇನಿದ್ರು ಈ ದೇಶಕ್ಕೆ ಹೆಸರು ಹೇಳೋರು ಜನಾಂಗ ಬೇರೆ ಇರ್ಬೋದು ನಮ್ಮಪ್ಪ ಮುಸ್ಲಿಂ ಅಂತಂದ್ರೆ ಮುಸ್ಲಿಮು ನಮ್ಮಮ್ಮ ಮುಸ್ಲಿಂ ಅಂದ್ರೆ ಮುಸ್ಲಿಮು

ಪಾಲಿಶ್ ತಿಕ್ಕೊಂಡಿದ್ರು ನಾಚಿಕೆ ಆಗಲ್ಲ ನಮ್ಗೆಲ್ಲ ಅವ್ರ ವಿವೃದ್ಧವಾಗಿ ಮೈಸೂರು ಪಂಗಡಕ್ಕೆಲ್ಲ ಅವ್ರು ದೊಡ್ಡ ಅವ್ರು ಏನ್ ಮಾಡಬೇಕು ಬ್ರಿಟಿಷ್ ಅಷ್ಟೇ ಹೊರತು ಅವರೆಲ್ಲ ಮತಾಂತರ ಮಾಡೋದಾಗ್ಲಿ ಅಥವಾ ಹಿಂದೂ ಆಗೋದಾಗ್ಲಿ ಮುಸ್ಲಿಂ ಆಗೋದೆಲ್ಲ ಮಾಡಲಿಲ್ಲ ಇವ್ರು ಮಾಡ್ಕೊಂಡು ಹೇಳೋದು ಅವ್ರು ಏನ್ ಮಾಡಿದ್ರು ನಮ್ಮಲ್ಲಿ ಯಾರು ಬ್ರಿಟಿಷ್ ಪಾರ್ಟಿ ಏಕೆ ಹೊರಗಡೆ ಹೊರಗಡೆ ಕೊಡ್ತಾ ಇದ್ರು ಅವ್ರಿಗೆಲ್ಲ ಚೆಚ್ಚು ಹೊಡೆದಾಗ್ತಾ ಯಾರು ಮುಸ್ಲಿ ಅವ್ರಿಗೆಲ್ಲ ಬ್ರಿಟಿಷ್ ಅವ್ರಿಗೆ ನಮ್ಮ ಈ ವಿಷಯ ಎಲ್ಲ ತಿಳಿಸ್ತಾ ಇದ್ರು ಅವ್ರು ಹೊಡಿತಾ ಇದ್ದ ನಮ್ ಯಾರು ಹೊಡೆದಿಲ್ಲ ಇವತ್ತು ಶ್ರೀವೆಂಕಟ್ಟ ಶ್ರೀವೆಂಕಟ್ಟೆಯಲ್ಲಿ ಮೈಸೂರು ಹತ್ರ ಅಷ್ಟು ದೊಡ್ಡ ದೇವಸ್ಥಾನ ಉಳಿಸ್ಕೊಟ್ಟವ್ರ ಅವರೇ ಈ ಪುಣೆ ಅವರೇ ಅವ್ರ ಮಕ್ಕಳ ಬ್ರಿಟಿಷರು ಏನ್ ಮಾಡಿದ್ರು ಗೊತ್ತಾ ಕಣ್ಣುಗಳ ಕಿತ್ತಾಕ್ ಎಡ ಹೆಣ್ಣು ಮಕ್ಕಳವ್ರಿಗೆ ಕಣ್ಣುಗಳ ಕಿತ್ತಾಕ್ ಈಗ ಇದ್ರೆ ಉಳಿಸಲಾಂಶ್ ಕಿತ್ತಾಕ್ ಟಿಪ್ಪು ಮುಂದನೆ ಎಷ್ಟು ಅವ್ರ ತಂದೆ ಆಗೋ ಎಷ್ಟು ವೇದನೆ ಇರ್ಬೇಕು ಲೆಕ್ಕ ಕೊಟ್ಟ್ರಿ ಅವ್ರು ಯಾರ್ಗೋಸ್ಕರ ಮಾಡಿದ್ರು ದೇಶಕ್ಕೋಸ್ಕರನೇ ಮಾಡಿದ್ದು ಇವ್ರು ಮೋಡಿಸೋದೋಸ್ಕರನೇ ಮಾಡಿದ್ದು ಇವತ್ತು ಅವರೆಲ್ಲ ಇಲ್ಲಿ ಹೋದ್ವಿ ಎಲ್ಲ ನಾಪತ್ತೆ ಆಗುತ್ತೆ ಅವ್ರ ಹೆಸರು ಹೇಳೋದಕ್ಕೂ ಯಾರು ಇಲ್ಲ ನಾವು ಯಾರು ಹೇಳ್ತಾರೆ ಸಿಪ್ಪು ಮಾಡ್ಬಿಟ್ರೆ ನಮ್ದು ಅನ್ಯಾಯ ಆಗ್ಬಿಡ್ತೀವಿ ಏನ್ ಅನ್ಯಾಯ ಆಗ್ಬಿಡುತ್ತೆ ನಿಮ್ಮ ಅಪ್ಪನ ಗಟ್ಟು ಅಂತ ಏನ್ ಆಯ್ತು ಅವತ್ತು ಹೋರಾಡ್ತಾರೆ ಅಂದ್ರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ ಅವ್ರ ಮಕ್ಕಳನ್ನೆಲ್ಲ ಕಿತ್ತು ಸಾಯಿಸಿ ಅವ್ರು ಕೆಟ್ಟಾರ ನೀವು ಕೆಟ್ಟಾರ ನಾನು ಕೇಳ್ತಾರ ನಿಷ್ಠೆ ನೀವೆಲ್ಲ ಒಗ್ಗಟ್ಟಿದ್ರೆ ಈ ದೇಶ ಉಳಿಸ್ತೀರಾ

ಈ ದೇಶಕ್ಕೋಸ್ಕರ ಶಮತ್ವ ಒಬ್ಬ ರಾಜನ ಒಂದು ಹೆಸರು ಹೇಳದಕ್ಕೆ ಬರ್ತಾ ಇದ್ದಾರೆ ಎಲ್ರು ಎಕ್ಸಾಮ್ ಮಾಡ್ತಾ ಇದ್ದಾರೆ ಸುತ್ತೋದ್ಯೋಗ ಮಕ್ಕಳನ್ನೆಲ್ಲ ಸಾಯಿಸಿಬಿಟ್ಟರು ಅವರು ಹೋಗ್ಬಿಟ್ಟ ನಮ್ ಜಾಕಪ್ಪ ನಾವು ಚೆನ್ನಾಗಿದ್ದೀವಿ ಇತರ ಬಾಂಧವರು ಗರ್ಭಿಸ್ತೀವಿ ಇವತ್ತು ಗಾಂಧಿ ಬರ್ತೀವಿ ಇಂದಿರಾ ಗಾಂಧಿ ಬರ್ತೀವಿ ಇಂದಿರಾ ಗಾಂಧಿ మహాత్మినూట్ సో అంత దేశ ఇది అందుకొస్కర సవాసూ బేడా యార్ద ఏ దేశ ఉక్కోక్రె ఈ దేశ్ చది ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕಾದ್ರೆ ನಮ್ಮ ದೇಶ ಚೆನ್ನಾಗಿರ್ಬೇಕು ನಮ್ಮ ದೇಶ ಚೆನ್ನಾಗಿರ್ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ನೀವು ಮಕ್ಕಳು ಬರೀ ಮೇಲೆ ಒಳ್ಳೆ ಮಟ್ಟದಲ್ಲಿ ಬರಲಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂತ ಆಗ ಸ್ವಾಮಿ